ಅಂದ್ರೆ ಮೋಸವೋ ನೀರಲ್ಲಿ ಕಂಡೆ ನಾನು ಆ ಮೀನಿನ ಹೆಜ್ಜೆ.
ಮೋನಿಕಾ, ಮೋನಿಕಾ, ಏ ಮೋನಿಕಾ, ಈ ನನ್ನ ಮೋನಿಕಾ ನನಗ ಮೋಸ ಮಾಡಂಗಿಲ್ಲ. ಈ. ನನ್ನ ಮೋನಿಕಾ ಅಂದ್ರ ನನಗ ಪಂಚ ಪ್ರಾಣ. ಈ. ನನ್ನ ಮೋನಿಕಾ ಬರ್ತಾಳ, ಕರ್ಕೊಂಡ ಡೆವಿಲ್ ಪಿಕ್ಚರ್ ಕರ್ಕೊಂಡ ಹೋಕ್ಕಾಳ. ಈ. ನನ್ನ ಮೋನಿಕಾ ಬರ್ತಾಳ, ಕರ್ಕೊಂಡು ಗೋಕಾಕ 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 ಪಾಲಸ್ ಕೊಕ್ಕಾಳ. ಏ ಮೋನಿಕಾ, ನಾನು ಬಿಟ್ಟು ಹೋಗಬೇಡ ಮೋನಿಕಾ. ಈ. ನಾನು ಮೋನಿಕಾ, ನಾನು ಬಾನ್ಯ ಮೋನಿಕಾ, ನಾನು ಬಾನ್ಯ ಮೋನಿಕಾ.
ಪ್ರೇಮದ ಮನೆ. ಪ್ರೇಮದ ಘರ.
ತಾಯಿ ಹಾಲನ್ನು ಕುಡಿಯುವ ಮೊದಲು ರಕ್ತವನ್ನು ಕುಡಿದೆ. ಕಾಲೇಜ್ಗೆ ಹೋಗುವ ಮೊದಲು ಗ್ಯಾಂಗ್ ಕಟ್ಟಿ ರೌಡಿ ಆದೆ. ಪೆನ್ ನೀಡುವ ಕೈಲಿ ಗನ್ ಹಿಡಿದೆ. ಇದ್ದ ಊರನ್ನು ಸುಡುಗಾಡು ಮಾಡಿ ಆ ರುದ್ರ ಭೂಮಿಯಲ್ಲಿ ಈ ಊರನ್ನು ಸ್ಥಾಪಿಸಿದೆ. ಅದಕ್ಕೆ ಹೆಸರು ಏನಿಟ್ಟೆ ಗೊತ್ತಾ? ಉಗ್ರ ಪ್ರತಾಪಿ, ದಗ ದಗನೆ ಉರುವ ಬೆಂಕಿ ಅಂತ ಹೆಸರಿಟ್ಟೆ.
ಕನಸು ಕಾಣುವನೇ ಕನಸುಗಾರ, ಜನರನ್ನು ಗಳಿಸಿದವನೇ ಜನನಾಯಕ, ಹಣವನ್ನು ಗಳಿಸಿದವನೇ ಸಾಹುಕಾರ, ಹುಡುಗಿಯರ ಹಿಂದೆ ಬಿದ್ದವನೇ ಹೋಚ. ಈ ಪ್ರಪಂಚದಲ್ಲಿ ಮನುಷ್ಯ ಸಂತೋಷವಾಗಿ ಬಾಳಿ ಬದುಕಬೇಕಂದ್ರೆ ದುಡ್ಡು ಬೇಕು. ದುಡ್ಡಿದ್ರೆ ಸಾಕು, ನಾವು ಏನು ಬೇಕಾದ್ರೂ ಸಾಧಿಸಬಹುದು ಈ ಜಗದ. ಈ ಜಗದ ಅಡಿಪಾಯಿ ಈ ಹಣದ ಮೇಲೆ ಇರುವಾಗ ಈ ಹಣದಿಂದಲೇ ಈ ಜನರನ್ನು ಖರೀದಿಸಿ ನನಗೆ ಇಷ್ಟ ಬಂದ ಹೆಣ್ಣುಗಳನ್ನು ಅನುಭವಿಸಿ ಮಜಾ ಮಾಡಿ ಅವರಿಗೆ ಸಜಾ ನೀಡಿ ನನ್ನ ಕಾಮದಾವನು ಇಂಗಿಸಿಕೊಳ್ಳುತ್ತಿರುವನು. ಲೇ ವಜ್ರಕಾಂತ್, ನಿನ್ನ ಬಲಗೈ ಬಂಟಿನೆಂದು ನಿನಗೆ ಪ್ರೂವ್ ಮಾಡಿ ಅನ್ಯಾಯದಿಂದ ಕೂಡ ಹಾಕಿದ ನಿನ್ನ ಸರ್ವ ಆಸ್ತಿನ ದೋಚಿ ನಿನ್ನ ತಂಗಿ ಪಲ್ಲವಿ ಏನೆಂದು ಬಣ್ಣಿಸಲಿ ಅವಳ ಸೌಂದರ್ಯ ಸೊಬಗವನ್ನು. ಸುರ ಸೌಂದರ್ಯಾದ ರಂಬೆ ಊರ್ವಶಿ ಮೇನಕೆ ಎಲ್ಲಾದ್ರೂ ಸ್ವಲ್ಪ ಕಪ್ಪು ಚಿಕ್ಕಿರ್ಬೋದು, ಆದರೆ ಅಂಬರ ಕೆಂಬ ಬಣ್ಣಿನಂತೆ ರವಿ ಮೂಡಿ ಬಂದ ಹಾಗೆ ಪಲ್ಲವಿ ಚಲೋ ನಿಜಕ್ಕೂ ಬೇಲೂರಿನ ಸಿಲಿಕೆಂತೆ ಸೃಷ್ಟಿತಾನೆ ಆ ಬ್ರಹ್ಮ. ಅಂತ ಸೌಂದರ್ಯ ರಾಶಿ ಹೊತ್ತ ಈ ಹೆಣ್ಣನ್ನು ನನ್ನ ಅರಮನೆ ರಾಣಿಯಾಗಿ ಮಾಡಿಕೊಳ್ಳದೆ ಹೋದರೆ ನನ್ನಂತ ಮೊಟ್ಟ ಬೇರೆ ಯಾರೂ ಇಲ್ಲ. ಓಹೋ, ನನ್ನ ಮನದಲ್ಲಿ ನೆನೆತರು ನನ್ನ ಮನದ ಅರಿಸಿ ಚಂದುಳ್ಳಿ ಚೆಲುವೆ ಪಲ್ಲವಿ ಇತ್ತ ಕಡೆನೇ ಬರುತ್ತಿದ್ದಾಳೆ. ಬಾರ್ಲೆ ಬಾರ್ಲೆ, ಇಂದು ನನ್ನ ಮೋಸದ ಕಾಲನೆ ಎಸೆದು ಬಲೆಯಲ್ಲಿ ಹಾಕಿಕೊಳ್ಳಲೇಬೇಕು. ಹಲೋ ಮಿಸ್ ಪಲ್ಲವಿ ಅವರೇ, ತಮ್ಮ ಪಯಣ ಇತ್ತ ಕಡೆ?
ಯಾಕೆ ಹೊರಗಡೆ ಬರ್ಬೇಕಾದ್ರಿ? ಪ್ರಕೃತಿ ಸೌಂದರ್ಯವನ್ನು ಸವಿಬೇಕಾದ್ರೆ ಯಾವ ತೊನ್ನಿ ನಾಯಕನ ಅಪ್ಪಣೆ ಪಡಿಬೇಕೇನು?
ನೋ ನೋ, ಮಿಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡ ಮಿಸ್ ಪಲ್ಲವಿ ಅವರೇ. ತಾವು ಅಗರ್ಭ ಶ್ರೀಮಂತರು, ಮೇಲಾಗಿ ತಮ್ಮ ಮನೆಯಲ್ಲಿ ಕೈಗೊಂದಾಳು ಕಾಲಿಗೊಂದಾಳು ಇರುವಾಗ ತಾವು ಕಾಲು ನಡಿಗೆಯಲ್ಲಿ ಹೊರಗೆ ಬಂದಿದ್ರಿ ಎಂದು ಮುಜುಗರ ಅಷ್ಟೇ. ಅದಕ್ಕೆ ನೀನು ಹೂ ಹೊಂದಿದ್ರೆ ಏರ್ಪಾಡು ನಾನು ಮಾಡ್ತಿದ್ದೆ.
ನನಗೋಸ್ಕರ ಯಾರೋ ಆ ತೊಂದರೆ ತೆಗೆದುಕೊಳ್ಬೇಕಾಗಿಲ್ಲ. ನೋಡು ಬೆಂಕಿ, ನೀನು ನನ್ನ ಅಣ್ಣನ ವ್ಯವಹಾರದಲ್ಲಿ ಮಾತ್ರ ಭಾಗಿಯಾಗಿರ್ಬೋದು, ನನ್ನ ವಿಷಯದಲ್ಲಿ ಮೂಗು ತೋರಿಸಿದ್ರೆ.
ಪಲ್ಲವಿ, ನಿನ್ನನ್ನು ನನ್ನ ಹೃದಯ ಎಂಬ ಪಲ್ಲಕ್ಕಿ ಮೇಲೆ ಇರಿಸಿ ಪೂಜಿಸುತ್ತಿದ್ದೇನೆ. ಅಂದೇ ನಿನ್ನ ಸೌಂದರ್ಯಕ್ಕೆ ಮಾರಿ ಹೋಗುತ್ತೇನೆ. ನನ್ನ ಜೀವನದಲ್ಲಿ ಮದುವೆಯಾಗಿ ಸುಮಂಗಲವಾದ ಕಾರ್ಯ ಆಗಬೇಕೆಂದರೆ ನಿನ್ನೆನ್ನೆ ಎಂದು ತೀರ್ಮಾನ ಮಾಡಿದ್ದೇನೆ. ನನ್ನ ನೂರಾರು ಜನದ ಅರಿಸಿಯಲ್ಲಿ ನಿನ್ನನ್ನು ನನ್ನ ಪಟ್ಟದ ಅರಿಸಿಯಾಗಿ ಮಾಡಿಕೊಳ್ತೀನಿ. ಏನಂತೀಯ?
ಕಾಲಲ್ಲಿರೋ ಮೆಟ್ಟು ತೆಗೆದು ಮೂತಿ ಕೆತ್ತೋ ಹಾಗೆ ಹೊಡಿಬೇಕು ಅಂತೀನಿ.
ಪಲ್ಲವಿ!
ಏಯ್, ಸಾಕ್ ಸುಮ್ನಿರು. ಚಪ್ಲಿನ AC ರೂಮಲ್ಲಿ ಇಟ್ಟ ಮಾತ್ರಕ್ಕೆ ತಲೆ ಮೇಲೆ ಹೊತ್ತುಕೊಂಡು ತಿರುಗಾಡೋದಕ್ಕೆ ನಾವೇನು ಮೂರ್ಖರಲ್ಲ.
ಅಂದ್ರೆ?
ಯಾಕೆ ಅರ್ಥ ಆಗ್ಲಿಲ್ವೇನು? ದಿನಕ್ಕೊಂದು ಹೆಣ್ಣಿನ ಶೀಲವನ್ನು ಹಾಳು ಮಾಡಿ, ಬಡಬಗರ ಆಸ್ತಿಯನ್ನು ಎತ್ತಿ ಹಾಕಿ, ಸರ್ಕಾರದ ಕಾಯ್ದೆ ಕಾನೂನನ್ನು ಬುಡ ಮೇಲೆ ಮಾಡೋ ನಿನ್ನಂಥವನ್ಗೆ ಇದೆಲ್ಲ ಎಲ್ಲಿ ಅರ್ಥ ಆಗ್ಬೇಕು?
ಲೇ ಪಲ್ಲವಿ, ಮೆತ್ತಿಗೆ ಮಾತನೆ ಉಳಿಸಿಕೊಳ್ಳಬೇಕೆಂದರೆ ಎಷ್ಟೊಂದು ಹಾರಟ್ಲೆ ಸೊಕ್ಕಿನ ಹೆಣೆ. ಸುಮ್ಮನೆ ಹಠ ಮಾಡಬೇಡ. ನಿನಗೇನ್ ಬೇಕು, ಎಷ್ಟು ಹಣ ಬೇಕು ಕೇಳು, ನಾನು ಕೊಡ್ತೀನಿ. ಆದ್ರೆ ಒಂದೇ ಒಂದು ಸಾರಿ ನನ್ನವಾಗತ್ತೊಂದು ಹೇಳಿದ್ರೆ ಈ ನಿನ್ನ ಸೌಂದರ್ಯ ಸವಿಬೇಕನ್ನುವುದು ಈ ನನ್ನ ಮನ.
ಮುಚ್ಚೋ ಬಾಯಿನ. ಹಣ ಇದೆ ಅಂತ ಕುಬೇರನಂತೆ ಮೆರೆದು ಒಂದು ಹೆಣ್ಣಿನ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡಲು ಬಂದಿದ್ಯಲ್ಲ, ನಾಚಿಕೆ ಆಗುದಿಲ್ವಾ ನಿನ್ನ ಹೇಸಿ ಜನ್ಮಕ್ಕೆ? ನೋಡು, ಎಷ್ಟೇ ಆಸ್ತಿ ಇದ್ರೂ ಕೂಡ ಈ ನನ್ನ ದೇಹ ನಿನಗೆ ದಕ್ಕುವುದಿಲ್ಲ. ಯಾಕಂದ್ರೆ ನನ್ನ ಕೊರಳಿಗೆ ತಾಳಿ ಕಟ್ಟುವ ಗಂಡ ಕುಂಟನೇ ಆಗಲಿ ಕುರುಡನೇ ಆಗಲಿ, ಅವನು ನನ್ನ ಕೊರಳಿಗೆ ಕಟ್ಟುವ ತಾಳಿ ಅರಿಶಿಣದ ಕೊಂಬೆಯೇ ಆಗಿರಲಿ, ಅವನೇ ನನ್ನ ಪಾಲಿನ ದೇವರು. ಇದೆಲ್ಲ ತಿಳಿಯದೆ ಪದೇ ಪದೇ ನನ್ನ ಶೀಲವನ್ನು ಹಾಳು ಮಾಡಲು ಬಂದಿದ್ಯಾ? ನಿನ್ನನ್ನು ಎದ್ದು ಬಂದು ಎದೆಗೆ ಒತ್ತು ನಿಲ್ಲುತ್ತಾರೆ ಈ ವೀರಗರತಿಯರು,
ಸಮಾಜದ ವೀರಗಾರ್ತಿಯರು. ಲೇ ಪಲ್ಲವಿ, ಈ ನಿನ್ನ ಸಮಾಜದಲ್ಲಿ ಎಂತೆಂತ ಗರ್ತಿಯರು ತುಂಬಿಕೊಂಡಿದ್ದಾರೆ ಅನ್ನೋದೇ ನಿನಗೆ ಗೊತ್ತಾ? ಸದ್ದಿಲ್ಲದೆ ಸೂಳೆತನ ಮಾಡುತ್ತಾ ದೊಡ್ಡ ದೊಡ್ಡ ದನಕರಿಗೆ ಸರಗ ಹಾಸಿ ಬರುವ ಬಂದ ಸೂಳೆಯರೇ ಎಷ್ಟಿಲ್ಲ ಈ ನಿನ್ನ ಅನಿಷ್ಟ ಸಮಾಜದಲ್ಲಿ. ಹೆತ್ತ ಮಗಳನ್ನೇ ಸೂಳೆತನ ಮಾಡಲು ಹಚ್ಚಿ ಆದ್ರಿಂದ ಬರುವ ಹಣವನ್ನು ಮಜಾ ಮಾಡಿ ಬರುವ ಕೆಟ್ಟ ಸೂಳೆಯರೇ ಎಷ್ಟಿಲ್ಲ ಈ ನಿನ್ನ ಅನಿಷ್ಟ ಸಮಾಜದಲ್ಲಿ.
ಕಾಲೇಜ್ ಕಟ್ಟಿಂತ ಸಿಟಿ ಸೇರಿ ಗುರುನೊಂದಿಗೆ ಲಾಡ್ಜ್ ರೆಸ್ಟೋರೆಂಟ್ ಅಲ್ಲಿ ಬೆಡ್ ಬದಲಾಯಿಸಿ ಬರುವ ಬಣ್ಣದ ಹುಡುಗಿಯರೆಷ್ಟಿಲ್ಲ ಈ ನಿನ್ನ ಹಾಳಾದ ಕಲಿಯುಗದಲ್ಲಿ. ಅಷ್ಟೇ ಏಕೆ ಪಲ್ಲವಿ, ತಂದೆಗಿಂತ ಮೇಲಾದ ಮಾವನ ಹೊಂದಿಗೆ ಸರಗಾಸಿ ಬಿದ್ದು ಬಂದರ ಕೆಟ್ಟ ಸೂಳ್ಯರಷ್ಟಿಲ್ಲ ಈ ನಿನ್ನ ಅನಿಷ್ಟ ಸಮಾಜದಲ್ಲಿ. ಹೆತ್ತ ಮಗಳನ್ನೇ ಮದುವೆ ಮಾಡಿ ಕೊಟ್ಟು ತನ್ನ ತಿಂಡಿಯನ್ನು ತೀರಿಸುವ ಅದೇ ಏನೋ ಜೊತೆ ತನ್ನ ಕಾಮದಾನ ಇಂಗಿಸಿಕೊಂಡು ಬರುವ ಕೆಟ್ಟ ಸೂಳ್ಯರಷ್ಟಿಲ್ಲ ಈ ನಿನ್ನ ಅನಿಷ್ಟ ಸಮಾಜದಲ್ಲಿ. ಅಂದ ಮೇಲೆ ಯಾವ ಕಡೆಯಿಂದ ಎದ್ದು ಬಂದು ಒದಿತಾರೆ ಈ ನಿನ್ನ ಗಂಡು ಗರ್ತಿಯರು?
ಬಾಯಿ ಮುಚ್ಚೋ ಕಲೆಬೇರಿಕಿ ಕತ್ತೆ. ಹೆಣ್ಣಿನ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತನಾಡಬೇಡ. ಎಲ್ಲ ಹೆಣ್ಣುಗಳು ತಮ್ಮ ಮಾನವನ್ನು ಬಿಟ್ಟು ಬದುಕುವುದಿಲ್ಲ. ನೋಡು, ಶೀಲವನ್ನು ಮಾರಿಕೊಂಡು ಹಣ ಗಳಿಸಬಹುದು, ಆದ್ರೆ ಅದೇ ಹಣದಿಂದ ಮತ್ತೆ ಶೀಲವನ್ನು ಪಡೆದುಕೊಳ್ಳೋದಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಅದಕ್ಕೆ ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರುವುದಿಲ್ಲ ಅಂತ. ಈ ಪವಿತ್ರವಾದ ಪುಣ್ಯ ಭೂಮಿಯಲ್ಲಿ ಹೇಮರಡ್ಡಿ ಮಲ್ಲಮ್ಮ, ಬೆಳವಡಿ ಮಲ್ಲಮ್ಮ, ಇಟಗಿ ಭೀಮಾಂಬಿಕೆ ಅಂತ ಮಹಾನಗರತಿಯನ್ನು ನೆಲೆಸಿ ಹೋದ ಪುಣ್ಯ ಭೂಮಿ ಇದು. ಅದು ಅಲ್ಲದೆ ನಿನಗೆ ಜನ್ಮ ಕೊಟ್ಟ ಆ ನಿನ್ನ ತಾಯಿ ಕೂಡ ನನ್ನಂತೆ ಒಂದು ಹೆಣ್ಣು. ಅವಳು ಕೂಡ ಹಣದ ಆಸೆಗಾಗಿ ಕಂಡು ಕಂಡವರು ಸೆರಗು ಹಾಸಿ ನಿನ್ನನ್ನು ಹೆತ್ತಿರಬೇಕು.
ಲೇ ಗಾಜ್ವಲಿ, ಮಲ್ಲಿಗೆ ಹೂವಿನಂತೆ ಮಕರಂದ ತುಂಬಿಕೊಂಡಿರುವ ನನ್ನ ತಾಯಿಗೆ ಹಾದರದ ಎನ್ನೊಂದು ಹೇಳುವೆ ಬಡ ಎಣ್ಣೆ. ಇಂದು ನಿನ್ನ ಶೀಲ ಸವಿದೆ ಬಿಡಲಾರೆ.
ಏಯ್! ದೂರ ಸರಿಯೋ, ಇನ್ನೊಂದು ಶಬ್ದ ಮಾತನಾಡಿದೆ ಆದ್ರೆ ಕಾಲಲ್ಲಿರೋ ಚಪ್ಪಲಿ ಕೈಯಲ್ಲಿ ತೆಗೆದುಕೊಂಡು ಬಾಯಲ್ಲಿರೋ ಹಲ್ಲುಗಳನ್ನ ಉದುರಿಸ್ಬಿಡ್ತೀನಿ.
ಲೇ ಹುಚ್ಚು ಹುಡುಗಿ,
ಏಯ್! ಥು, ಪಾಪಿ, ನಿನಗೆ ಯಾರು ಅಕ್ಕ ತಂಗಿ ಇಲ್ವೇನೋ? ಕಾಮಲ್ಲಿ ಆದ ನಿನ್ನ ಕಣ್ಣಿನಿಂದ ಇಡೀ ಜಗತ್ತನ್ನು ಹಳದಿಯಾಗಿ ಕಾಣುತ್ತಿರುವೆಯಲ್ಲ, ಈ ನಿನ್ನ ಕಣ್ಣುಗಳನ್ನು ಕಿತ್ತುಕೊಡೋದಕ್ಕೆ ಈ ಜಗದ ಜಗನ್ಮಾತೆಯರು ಬಂದೇ ಬರುತ್ತಾರೆ. ಹುಷಾರ್
ಹುಷಾರ. ಲೇ ಡಿಂಗ್ಲಾಡಿ, ಕ್ಯಾ ಸುಸ್ತವ ದಾಯಿ ನಾದಿ ಸುಸ್ತವ
ಎಲ್ಲೋ ಪಾಪಿ, ನಿನ್ನಂಥ ನೀಚನಿಂದ ಎಷ್ಟೋ ಹೆಣ್ಣು ಮಕ್ಕಳ ಜೀವನವೇ ಸರ್ವನಾಶವಾಗಿ ಹೋಗಿದೆ. ಇದಕ್ಕೆಲ್ಲ ಅಂತ್ಯ ಹಾಡೋದಕ್ಕೆ ಬಂದೇ ಬರುತ್ತಾನೆ ಹಳ್ಳಿ ಹುಲಿಯಾಗಿ ನನ್ನ ಹೃದಯವಂತ ಹುಲಿಯ.
ಹೃದಯವಂತ ಹುಲಿಯ.
ನಾನೇ ರಾಜಾದಿ ರಾಜ ರಾಜ ಹುಲಿ ಇಲ್ಲಿರುವಾಗ ಅವನ್ಯಾವಲೇ ಆ ನಿನ್ನ ಇಲಿ? ಒಂದೇ ಒಂದು ದಿನ ಬದುಕುತ್ತೇನೆ ಎಂಬ ಈ ಭರವಸೆಯಿಲ್ಲದ ಈ ಹೂ ನಗುತ್ತಿರುವಾಗ ನೂರಾರು ವರ್ಷ ನನ್ನ ರೌಡಿ ಸಾಮ್ರಾಜ್ಯದಲ್ಲಿ ಅದ್ದೂರಿ ದರ್ಬಾರ್ ಮಾಡಿದ ಈ ದರ್ಪದ ಹುಲಿ ಈ ಊರಿನ ದನಿ ನಾನಾಗಿರುವಾಗ ಅವನ್ಯಾವಲೇ?
ನೋಡು, ಈ ದಟ್ಟವಾದ ಕಾಡಿನಲ್ಲಿ ಆ ಸೂರ್ಯನ ಕಿರಣ ಈ ಭೂಮಿಯನ್ನು ಸ್ಪರ್ಶಿಸದೆ ಒಂದು ದಿನ ಕೂಡ ಇರುವುದಿಲ್ಲ. ಹಾಗೆ ನನ್ನ ಕೈ ಹಿಡಿದು ನನ್ನ ಬಾಳಿನ ಆಶಾಕಿರಣವಾಗುವ ಆ ಹಮ್ಮೀರನ ಕೈಲಿ ಸತ್ತು ಹೋಗೋದಕ್ಕಿಂತ ಮುಂಚೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗಿಲ್ಲಿಂದ.
ಸೂಪರ್. ನಿನ್ನ ಕತಕ ಮಳೆ ಭರವಸೆಯನ್ನು ಕಿವಿಯಲ್ಲಿ ಇಡೋರು ಬಂದರೆ ನಂಬುತ್ತಾನೆಂದು ತಿಳಿದರೆ ಅದು ನಿನ್ನ ಮೂರ್ಖತನ. ನೋಡು ಮರಿ, ನೀನು ಈ ಊರ್ ನೀರ್ ಮಾತ್ರ ಕುಡಿದಿದೀಯಾ, ನಾನು 6 ಸ್ಟೇಟ್ ನೀರು ಕುಡಿದಿದ್ದೇನೆ. ಇಂದು ಆತಳ ಪಾತಾಳ ಒಂದಾಗಿ ಹರಿಹರ ಬ್ರಹ್ಮ ಧರೆಗಿಳಿದು ಬಂದರ ನಿನ್ನನ್ನು ಕಾಪಾಡುವ ಯಾವ ಧೀರ ಬರ್ತಾ ನಾನು ನೋಡೇ ಬಿಡ್ತೀನಿ. ಬಾರ್ಲೇ ಬಾ.
ಗಂಡಸಿಲ್ಲದ ಸಂಡ ಬಿಡಲ ಕೈಯನ್ನ, ಇಲ್ಲದಿದ್ದರೆ ಕೊಲ್ಲಿಂದ ಕಚ್ಚಿ ಬಿಡ್ತೀನಿ ನನ್ನ ಗಂಡನ.
ಯಾರ್ಲೇ ನೀನು? ಈ ಕೆರೆದ ಕೆಂಗೆಟ್ಟ ಕಾಳಿಂಗ ಬೆಂಕಿಯನ್ನು ಮೊಟ್ಟಲು.
ನೀನು ಘಟಸರ್ಪವಾದರೆ ನಾನು ಗರೀಬಿ ಪಿಚ್ಚಗಲ್ಲಾದರೆ ನಾನು ಗರೀಬಿಚ್ಚದ ಗರುಡ. ನಿನ್ನ ಕುಕ್ಕಿದ ಬಿಲ್ಲ ಸುತ್ತೂರಿನ ಹುಲಿ, ರೊಚ್ಚಿಗದ ರೈತ ಹುಲಿ.
ಹುಲಿ ಎಂದು ಹೆಸರು ಇಟ್ಟುಕೊಂಡನೆಂದು ಹುಲಿಯಂತೆ ಕಿರುಚಲು ಬಂದರೆ ಹತ್ತು ನಡೆ ಮಗನಿಗೆ ಗಟ್ಟ ಉರಿಸಬೇಕಾಗುವುದು. ಸುಮ್ಮನೆ ಇವಳು ನನಗೆ ಇಲ್ಲೇ ಒಪ್ಪಿಸಿ ಇಲ್ಲಿಂದ ಹೊರಟು ಹೊರಟು ಹೋಗ.
ಹೊರಟು ಹೋಗಬೇಕಾ? ಇಂದು ನನ್ನ ಪಲ್ಲವನ ಕೆಳಗೆ ಇನ್ನಷ್ಟು ರೋಷವನ್ನು ಹೆಚ್ಚಿಸಿದೆ. ಈ ಉರಿಯುವ ಬೆಂಕಿಯಲ್ಲಿ ನಿನ್ನ ಜೊತೆ ಹಾದರಿಗಿತ್ತಿ ಮಗ ಬರ್ತಾನ. ಅವು ಸುಟ್ಟು ಬೂದಿ ಆಗಲೇಬೇಕು. ಅಲ್ಲಿವರೆಗೆ ರೈತ ಔಷಧ ನನಗೆ ಸಮಾಧಾನ ಇಲ್ಲ.
ರೈತ ವಂಶ
ಅಷ್ಟೇ ಅಲ್ಲಲೇ ಮಗನ, ಹಿಂಡು ಹಾಲು ಕುಡಿದ ಸರ್ದಾರ ಇವನು.
ಹಿಂಡು ಹುಲಿಗಳ ಹಾಲು ಕುಡಿದ ಸರದಾರ.
ಲೇ ಸರ್ದಾರ, ಸರದಾರ ನಾನೆಂದು ಮೇಲಿಕೆ ಎನ್ನದೆ ನಮ್ಮನ್ನು ಚುಚ್ಚುತನದ ಕಾಣುತ್ತಿರುವ ಹದ ತಪ್ಪಿಸಿ ಮಚ್ಚಿ ಹಿಡಿದು ನಿನ್ನ ಬಲಿ ತೆಗೆದುಕೊಳ್ಳೋ ತನಕ ನನ್ನ ಮನಸ್ಸಿಗೆ ಶಾಂತಿವೇ ಇಲ್ಲ.
ಏ, ಈ ಪುಣ್ಯ ಭೂಮಿ ಉಪ್ಪಾರಟ್ಟಿಯಲ್ಲಿ ಕರ್ಮ ಎಂಬ ಕಡಿಗೆಯನ್ನು ಹೊಟ್ಟಿ ಧರ್ಮ ಎಂಬ ಜೀವಂತ ಸುಡ್ತೀರ. ನಿತ್ಯ ಕೆಟ್ಟ ಕರದಲ್ಲಿ ಕೈ ತುಳಿಯುತ್ತಿರುವ ನಿಮ್ಮಂತ ಕಟುಕರ ಜಾತಿಗೆ ಬೆಂಕಿ ಹಚ್ಚಲು ಹುಟ್ಟಿ ಬಂದ ರೈತ ರಕ್ತದಲ್ಲಿ ಈ ಹುಲಿ.
ಲೇ ಹುಲಿಯ, ನಿನ್ನಂತ ಎಷ್ಟೋ ಕುಣ್ಯಗಳು ರುಂಡ ಕತ್ತರಿಸಿ ರಕ್ತ ಮುಂಡ ಮಣ್ಣು ಮಾಡಿದ ಈ ಕೆರೆದ ಕೆಂಗೆಟ್ಟ ಕಾಳಿಂಗ ಸಮೀಪಿಸಿದರೆ ಸೊಟ್ಟು ಬರ ಮಾಡುವ ಈ ಬೆಂಕಿ.
ಏಯ್! ಈ ಹುಲಿಯ ಒಂದು ಸಲ ಕಾಲು ಕೆದರೆ ಮುಂದೆ ಇಟ್ಟರೆ ಮುಗೀತು. ನಿಮ್ಮಂತ ನರವಗ್ರ ಹರಿದು ತಿನ್ನುವುದೇ ಇವನ ಕಾಯಕ.
ನೋಡು ಹುಲಿಯ, ಈ ವಿಷಯ ನಿನಗೆ ಸಂಬಂಧವಿಲ್ಲ. ಈ ಹಸಿದು ಬಂದ ಹೆಬ್ಬುಲಿಗೆ ಈ ಬೀಟೇನು ಬೆಟ್ಟ ಹೊರಟು ಹೋಗು.
ಏಕಕ್ಕೆ ಹುಲಿ ಸಿಂಹ ಎಂದು ಏಕನ್ನ ಹರಿಕೊಳ್ತೇ ಮಗನ. ಒಂದು ಹೆಣ್ಣಿನ ಮಾನ ಪ್ರಾಣ ಕಂಡು ಕಂಡು ಹೊರಟು ಹೋಗಲು ಇದು ಭಾರತ ವೀರರ ಲಕ್ಷಣ ಅಲ್ಲ. ಅಂಥದ್ರಲ್ಲಿ ಈ ಹುಲಿಯನ್ನು ಜಾಯ್ ಮಾಡಿದಲೇ ಇಲ್ಲ. ಒಂದು ಹೆಣ್ಣಿನ ಅರಿಶಿನ ಕುಂಕುಮ ತಗೊಂಡು ಕರ್ನಾಟಕದ ಬಾವುಟಾಗಿ ಬದುಕುತ್ತಿರುವಾಗ ನಾವು ಬಾವುಟ ಮುಟ್ರನ ಬಿಡುದಿಲ್ಲ, ಇನ್ನು ಹೆಣ್ಣನ್ನು ಮುಟ್ರ ಬಿಡ್ತವ ಅದು ಚಾನ್ಸೇ ಇಲ್ಲ. ಇನ್ನು ನನ್ನ ಅರ್ಧಂಗಿ ಪಲ್ಲವಿನ ಕೈ ಮುಟ್ಟಿದೆ ಅಂದ ಮೇಲ ಮುಟ್ಟಿದ ನಿನ್ನ ದರಿದ್ರ ಕತ್ತರಿಸಲು ಬಿಡುದಿಲ್ಲ ಮಗನ, ಕತ್ತರಿಸಲು ಬಿಡುದಿಲ್ಲ.
ಪಲ್ಲವಿ, ಇವನೇನ ನಿನ್ನ ಕೈ ಇಡು ಯಜಮಾನ? ನಾನು ನೋಡೇ ಬಿಡುತ್ತೇನೆ, ಇವನು ಕೈ ಹಿಡಿತಾನೋ ಅಥವಾ ಬರ್ತೀನಿ.
ಹೋಗಲೇ ಮಗನ ಹೋಗ. ಒಂದು ಹೆಣ್ಣಿನ ಮಾನ ಪ್ರಾಣನ ಕಂಡು ಇಟ್ಟು ಹಾರಾಡ್ತೀಯ ಮಗನ, ಹೋಗು. ನಿನ್ನಂತ ಹೇಡಿಗೆ ಎದುರು ಹೋಗುವ ಗಂಡು ನಾನಲ್ಲ.
ಒಳ್ಳೆಯ ಸಮಯಕ್ಕೆ ಬಂತು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ರಿ. ಇಲ್ಲ ಅಂದ್ರೆ ಆ ಕ್ರೂರಿ.
ಮುಂದೇನು ಮಾತನಾಡಬೇಡ ಪಲ್ಲವಿ, ಮುಂದೇನು ಮಾತನಾಡಬೇಡ. ಆದಷ್ಟು ಬೇಗ ನನ್ನ ಮಣ್ಣನ್ನು ಹುಡುಕಿ ತಂದು ನಿನ್ನ ಕೊರಳಿಗೆ ಕರಿಮಣಿ ಸರ ಮಾಡಿ ತಂದು ಕೊಟ್ಟಿ ನಿನ್ನನ್ನು ಬಹಳ ಸಂಗತಿಯಾಗಿ ಮಾಡಿಕೊಳ್ಳುವೆ. ಇದಕ್ಕೆ ಸಂತೋಷವೇ?
ತುಂಬಾನೇ ಸಂತೋಷವಾಯ್ತು. ಇದೇ ದಿನಕ್ಕಾಗಿ ನಾನು ತುಂಬಾ ದಿನದಿಂದ ಕಾಯುತ್ತಿದ್ದೆ. ಈಗ ನನಗೆ ತುಂಬಾನೇ ಸಂತೋಷ ಆಗ್ತಾ ಇದೆ. ಬಾ ರಾಜ, ಇದೇ ಸಂತೋಷದ ಸಮಯದಲ್ಲಿ ಹಾಡನು ಪ್ರೇಮ ಗೀತೆಯನ್ನು.
ನಿನ್ನ ಇಷ್ಟದಂತೆ ಆಗಲಿ ಪಲ್ಲವಿ, ನಿನ್ನ ಇಷ್ಟದಂತೆ ಆಗಲಿ.
ಗೀತಾಂಜಲಿ ಹಾಲು ಬಾರಿ ಕಣ್ಣಿಗೆ ನಮ್ಮೂರ ಹುಣ್ಣಿಗೆ. ಗೀತಾಂಜಲಿ ಒಂದು ಹುಣ್ಣಿಗೆ ಬಾರಿ ತಿಂಡಿಗೆ ದಾಳಿಂಬೆ ಹಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಬಾರಿ ಗೆನ್ನಿಗೆ ನಮ್ಮೂರ ಹೆಣ್ಣಿಗೆ.
ಪಲ್ಲವಿ, ಒಂದು ಕಡೆ ಅಣ್ಣನ ಹುಡುಕುವ ಚಿಂತೆ, ಇನ್ನು ಒಂದು ಕಡೆ ಪ್ರಾಣ ಸ್ನೇಹಿತ ಹುಚ್ಚರಂತೆ ವರ್ತಿಸುವ ಸೂರ್ಯನ ಕಡೆ ಚಿಂತೆ.
ಯಾಕೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ನಿ ಅಂತ ಹೇಳಿದ್ರಲ್ಲ, ಕಡಿಮೆ ಆಗಿಲ್ವೇನು?
ತಲೆಗೆ ಪೆಟ್ಟು ವಾಸಿಯಾಗಿದೆ, ಆದರೆ ಹುಚ್ಚರಂತೆ ಏನೇನೋ ಒಬ್ಬೊಬ್ಬ ಏನೇನೋ ಒಟಾಡಿಸೋತ ಹೊಂಟಿದ್ದಾನೆ. ಇದೇ ರೀತಿ ಹಿಂಗೆ ಮಾತಾಡ್ಕೊಂಡಿದ್ದ, ಅವ ಏನಾರ ಮಾಡ್ಕೊಂಡಿದ್ದಾನೆ. ಹೋಗೋಣವೇ ಪಲ್ಲವಿ?
ಸರಿ, ನಡೆಯಿರಿ ಹೋಗೋಣ.